ಕೆಂಪು ಕೆಂಪು ಕೊಡು, ಮಸ್ತ್ ಕಾಣ್ತದೆ.
ಒಂಥರ ಹೆದರಿಕೆ ಕೊಡಾದ್ರು ಅದು.
ಅದು ಮೊಕ್ಕ ಕಚ್ಚದಾಗಿತ್ತು ಲಿಪ್ಸ್ಟಿಕ್ ಲೆಕ್ಕದಲ್ಲಿ.
ಗೀರು ಹಾಂಗಿರುವುದಿಲ್ಲ ಆಗಿತ್ತು ಕೋಡು ಹಿಂಗೆ ಬಗ್ಗೋಗ್ತೈತೆ ಜಡಿ ಹಂಗೆ. ಇದು ಕಿವಿ ಚಟ್ಟಿ ಒಂದೇ ಹಂಗಾಗದ ಬಿಟ್ರಿ.
ಇಲ್ಲ ನೋಡು ಲಿಪ್ಸ್ಟಿಕ್.
ಕೆಂಪಿ ಕೋಣನಕುಂಟೆ.
ಬಾ ಇಲ್ಲಿ ಬಾ, ಇಲ್ಲಿ ನೋಡು ಕೈ. ಕುಂಕುಮ ಅಲ್ಲ ಇದು, ಬಣ್ಣ ಹೋಗುದಿಲ್ಲ ಇದು. ಇದು ಎಂತದು ಇದು?
ಎಳೆದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?